ಹಲೋ ಸ್ನೇಹಿತರೆ, welcome back to Shubha channel. ಶನಿವಾರದ ದಿನ ಈ 5 ಕೆಲಸಗಳು ಮಾಡಿದ್ರೆ ಸಾಕು, ಅದೃಷ್ಟದ ಜೊತೆಗೆ ನೀವು ಕೋಟಿ ಕೋಟಿ ಹಣವನ್ನು ಕೂಡ ಗಳಿಸ್ಬೋದು. ಹಾಗಾದರೆ ಆ 5 ಕೆಲಸಗಳು ಯಾವುವು, ಯಾವ ಸಮಯದಲ್ಲಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದೊಂದು ದಿನವನ್ನು ಒಂದೊಂದು ದೇವರಿಗೆ ಅರ್ಪಣೆ ಮಾಡಿರ್ತೀರಿ. ಹಾಗಾಗಿ ನಾವು ಶನಿವಾರದ ದಿನವನ್ನು ನಾವು ಶನಿ ದೇವರಿಗೆ ಅರ್ಪಣೆ ಮಾಡಿರ್ತೀರಿ. ಹಾಗಾಗಿ ಶನಿವಾರದಂದು ಕೆಲವು ಕ್ರಮಗಳನ್ನು ಕೈಗೊಳ್ಳೋದ್ರಿಂದ ವ್ಯಕ್ತಿಯ ಅದೃಷ್ಟವನ್ನು ಕೂಡ ಸುಧಾರಿಸ್ಬೋದು. ಇನ್ನು ಶನಿವಾರದಂದು ಅರಳಿ ಮರವನ್ನು ಪೂಜಿಸೋದು ವಿಶೇಷ ಫಲವನ್ನು ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಶನಿವಾರ ಸಂಜೆ ನೀವು ಏನು ಮಾಡಬೇಕು ಅನ್ನೋದಾದರೆ, ಒಂದು ತಾಮ್ರದ ತಂಬಿಗೆಯಲ್ಲಿ ಶುದ್ಧವಾದ ನೀರು ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಂಡು ತೊಗೊಂಡೋಗ್ಬೇಕಾಗತ್ತೆ. ಅಲ್ಲಿ ಅರಳಿ ಮರದ ಹತ್ರ ಹೋಗಿ ಒಂದು ಸುಮಾರು ಶನಿವಾರ 5:30 ಮೇಲೆ ನೀವು ಅರಳಿ ಮರದ ಹತ್ರ ಹೋಗಿ ಅಲ್ಲಿ ಆ ತಂಬಿಗೆಯಲ್ಲಿದ್ದ ನೀರನ್ನು ನೀವು ಅರಳಿ ಮರಕ್ಕೆ ಅರ್ಪಣೆ ಮಾಡಿ ಅಲ್ಲಿ ಒಂದು ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕಾಗತ್ತೆ. ಆ ದೀಪನೂ ಅಣತೆನೂ ಅಷ್ಟೇ, ನೀವು ಮಣ್ಣಿನ ಅಣತೆನ ಮನೇಲೇ ರೆಡಿ ಮಾಡಿಕೊಂಡು ತೊಗೊಂಬಂದಿರಬೇಕಾಗತ್ತೆ. ಅದರಲ್ಲಿ ಎಳ್ಳೆಣ್ಣೆ ಹಾಕಿ ನೀವು ದೀಪವನ್ನು ಹಚ್ಚಿ 9 ಪ್ರದಕ್ಷಿಣೆಯನ್ನು ಹಾಕಬೇಕು. ಹೀಗೆ ಮಾಡೋದ್ರಿಂದ ಶನಿ ದೇವರ ಆಶೀರ್ವಾದ ಅನ್ನೋದು ದೊರೆತು ನಿಮ್ಮ ಕಷ್ಟಗಳೆಲ್ಲ ಕಳೀತವೆ ಅಂತಲೇ ಹೇಳ್ಬೋದು. ಎರಡನೇ ರೆಮಿಡಿ ಯಾವುದು ಅನ್ನೋದಾದರೆ, ನಿಮ್ಮ ಜಾತಕದಲ್ಲಿ ಏನಾದರೂ ಶನಿಯ ಸ್ಥಾನವು ಮಂಗಳಕರವಾಗಿಲ್ಲ ಅಂದರೆ, ಅಥವಾ ಸಾಡೆ ಸಾತ್ ನಡೀತಾ ಇತ್ತು ಅಂದರೆ, ಅಥವಾ ಶನಿ ದೋಷ ಇದೆ ಅಂತ ಜಾತಕದಲ್ಲಿ ಏನಾದರೂ ಗೊತ್ತಾಯಿತು ಅಂದರೆ ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ, ಶನಿವಾರದಂದು ಈ ಬೀಜ ಮಂತ್ರವನ್ನು ನೀವು 108 ಬಾರಿ ಪಠಿಸ್ಬೇಕಾಗತ್ತೆ. ಆ ಬೀಜ ಮಂತ್ರ ಯಾವುದು ಅನ್ನೋದಾದರೆ, ಓಂ ಹೈಂ ಹ್ರೀಂ ಶ್ರೀಂ ಶನಿಶ್ಚರಾಯ ನಮಃ. ಓಂ ಹೈಂ ಹ್ರೀಂ ಶ್ರೀಂ ಶನಿಶ್ಚರಾಯ ನಮಃ. ಈ ರೀತಿಯಾಗಿ ನೀವು 108 ಬಾರಿ ನೀವು ಈ ಮಂತ್ರವನ್ನು ಪಠಿಸ್ಬೇಕಾಗತ್ತೆ. ಈ ರೀತಿಯಾಗಿ ಪರಿಹಾರವನ್ನು ಮಾಡೋದ್ರಿಂದ ಶನಿದೇವನ ಆಶೀರ್ವಾದ ನಿಮ್ಮ ಮೇಲೆ ಉಳಿಯುತ್ತೆ. ಇದರಿಂದ ಶನಿ ದೋಷ ಸಾಡೆ ಸಾತಿನಿಂದ ಪರಿಹಾರ ದೊರೆಯುತ್ತೆ. ಈ ಮಂತ್ರವು ನೀವು ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲೂ ಕೂಡ ನೀವು ಪಠಿಸ್ಬೋದು. ಮನೆಯಲ್ಲೇ ಪಠಿಸ್ಬೇಕು ಅಂತ ಏನಿಲ್ಲ, ನಿಮ್ಮ ಮನೇಲಿ ಆದರೆ ನೀವು ಮನೆಯಲ್ಲೇ ಈ ಮಂತ್ರವನ್ನು 108 ಸಾರಿ ಪಠಿಸಿ. ಇಲ್ಲ ಅಂದರೆ ನಾನು ದೇವಸ್ಥಾನದಲ್ಲೇ ಕೂತ್ಕೊಂಡು ನಾನು ದೇವಸ್ಥಾನದಲ್ಲೇ ಪಠಿಸ್ತೀನಿ ಅಂದರೆ ನೀವು ಅಲ್ಲೂ ಕೂಡ ಹೋಗಿ ಶನಿಮಹಾತ್ಮನ ದೇವಸ್ಥಾನ ಹಾಕ್ಬೋದು, ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಈ ಮಂತ್ರವನ್ನು ನೀವು 108 ಬಾರಿ ಪಠಣೆ ಮಾಡಬಹುದು. ಇನ್ನು ಮೂರನೇ ರೆಮಿಡಿ ಯಾವುದು ಅನ್ನೋದಾದರೆ, ನಾವು ಶನಿವಾರ ಯಾವ ಕೆಲಸವನ್ನು ಮಾಡ್ಕೊಬೇಕು ಅನ್ನೋದಾದರೆ, ಶನಿವಾರದಂದು ಶನಿದೇವನ ಪೂಜೆಯ ಜೊತೆಗೆ ನೀವು ಕಾಗೆ ಮತ್ತು ಕಪ್ಪು ನಾಯಿಗಳಿಗೆ ರೊಟ್ಟಿಯನ್ನು ತಿನ್ನಿಸಿ. ರೊಟ್ಟಿ ಹಾಕ್ಬೋದು ಅಥವಾ ಅನ್ನ ಹಾಕ್ಬೋದು, ಚಪಾತಿ ಹಾಕ್ಬೋದು. ಈ ರೀತಿಯಾಗಿ ನಿಮ್ಮ ಮನೇಲಿ ಏನಿರುತ್ತೋ ಆ ಟೈಮಲ್ಲಿ ಅದನ್ನು ಶನಿವಾರದ ದಿನ ನೀವು ನಾಯಿಗಾಗಲಿ, ಅದರಲ್ಲೂ ಕಪ್ಪು ನಾಯಿಗಾಗಲಿ ಅಥವಾ ಕಾಗೆಗಾಗಲಿ ನೀವು ತಿನ್ನೋಕ್ಕೆ ಕೊಡಬೇಕಾಗತ್ತೆ. ಇನ್ನು ಕಪ್ಪು ನಾಯಿಯನ್ನು ನಾವು ಶನಿದೇವರ ವಾಹನ ಅಂತ ಕೂಡ ಪರಿಗಣಿಸ್ತೀರಿ.
ಶನಿವಾರದಂದು ನೀವು ಕಪ್ಪು ನಾಯಿ ಏನಾದರೂ ನೀವು ಹೊರಗಡೆ ಹೋದಲ್ಲಿ ಅಥವಾ ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಹೋದಲ್ಲಿ ನಿಮಗೇನಾದರೂ ಅಡ್ಡವಾಗಿ ಕಪ್ಪಗಿರೋವಂಥ ನಾಯಿ ಬಂತು ಅಥವಾ ನಿಮಗೆ ಕಾಣಿಸ್ಕೊಳ್ತು ಅಂದರೂ ಕೂಡ ನಿಮಗೆ ಅದು ಶುಭ ಸಂಕೇತ, ಮಂಗಳಕರ ಅಂತಲೇ ಹೇಳ್ಬೋದು. ಇದಲ್ಲದೆ ನೀವು ಕಾಗೆಗಳಿಗೆ ರೊಟ್ಟಿಯನ್ನು ತಿನ್ನಿಸುವ ಮೂಲಕ ಶನಿದೇವರು ಸಹ ಪ್ರಸನ್ನಗೊಳ್ತಾನೆ, ಶನಿದೇವರ ಆಶೀರ್ವಾದ ಕೂಡ ಸಿಗುತ್ತೆ. ಅದ್ರ ಜೊತೆ ನೀವು ಕಪ್ಪು ನಾಯಿಗಳಿಗೆ ಆಹಾರವನ್ನು ನೀಡಿ, ಎಷ್ಟು ಆಗುತ್ತೋ ಅಷ್ಟು ನೀವು ಶನಿವಾರದ ದಿನ ನೀವು ಕಾಗೆಗಳಿಗಾಗಲಿ ಅಥವಾ ನಾಯಿಗಳಿಗಾಗಲಿ ಈ ರೀತಿಯಾಗಿ ಆಹಾರ ಕೊಡ್ತಾ ಬನ್ನಿ, ನಿಮ್ಮ ಲಕ್ಕೇ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ರೆಮಿಡಿ ಯಾವುದು ಅನ್ನೋದಾದರೆ ದಾನ. ದಾನಕ್ಕೂ ಕೂಡ ತುಂಬಾ ಮಹತ್ವ ಇದೆ. ನಾವು ಯಾರಿಗಾದರೂ ದಾನ ಕೊಟ್ಟರೆ ಅದು ಡಬಲ್ ಆಗಿ ನಮಗೆ ಬರುತ್ತೆ ಅಂತ ಶಾಸ್ತ್ರದಲ್ಲೂ ಕೂಡ ಇದೆ. ಹಾಗಾಗಿ ನಾವು ಶನಿವಾರದ ದಿನ ಯಾವ ಯಾವ ವಸ್ತುಗಳನ್ನು ದಾನ ಕೊಟ್ಟರೆ ನಮಗೆ ಒಳ್ಳೆಯದಾಗತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಶನಿವಾರದಂದು ದಾನ ಮಾಡೋದು ಕೂಡ ತುಂಬಾ ಮಂಗಳಕರ ಅಂತಲೇ ಹೇಳ್ಬೋದು. ಇನ್ನು ಶಾಸ್ತ್ರಗಳ ಪ್ರಕಾರ ನೀವು ಶನಿವಾರದಂದು ಬಡವರಿಗೆ, ನಿರ್ಗತಿಕರಿಗೆ, ಅಂದರೆ ಅವರಿಗೆ ಊಟ ಮಾಡೋಕ್ಕೂ ನಿಮಗೆ ಅವರಿಗೆ ಶಕ್ತಿ ಇರಲ್ಲ ಅಂಥವರಿಗೆ ಇನ್ನು ದಾನ ಕೊಡಬೇಕು ಅನ್ನೋದಾದರೆ ಕಪ್ಪು ಛತ್ರಿಯನ್ನು ದಾನ ಕೊಡೋದಾಗಲಿ ಅಥವಾ ಬೆಡ್ಶೀಟು ಹೊದಿಕೆಗಳನ್ನು ದಾನ ಕೊಡೋದಾಗಲಿ ಅಥವಾ ಉದ್ದಿನ ಬೇಳೆ, ಅದರಲ್ಲೂ ಕರಿ ಉದ್ದಿನ ಬೇಳೆ ಬರುತ್ತೆ, ಇದನ್ನು ನೀವು ಎಷ್ಟು ಆಗುತ್ತೋ ಅಷ್ಟೇ ದಾನ ಕೊಡಿ. ಇಷ್ಟೇ ದಾನ ಕೊಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮ್ಗೆ ಎಷ್ಟು ಆಗುತ್ತೋ ಒಂದು 1/4 kg, ಅರ್ಧ kg, 1 kg ಈ ರೀತಿಯಾಗಿ ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ದಾನ ಕೊಡ್ಬೋದು. ಈ ರೀತಿಯಾಗಿ ದಾನ ಮಾಡಿ ಇದರೊಂದಿಗೆ ಶನಿ ಚಾಲೀಸನ್ನು ನೀವು ಪಠಣೆ ಮಾಡಬೇಕಾಗತ್ತೆ ಶನಿವಾರದಂದು. ಇನ್ನು ಕಪ್ಪು ಎಳ್ಳು ಆಗಲಿ ಅಥವಾ ಪಾದರಕ್ಷೆ ಆಗಲಿ, ಚಪ್ಪಲಿ ಇತ್ಯಾದಿಗಳನ್ನು ನೀವು ದಾನ ಮಾಡಿ. ಈ ವಸ್ತುಗಳನ್ನು ದಾನ ಮಾಡೋದ್ರಿಂದ ಶನಿ ದೇವರು ಪ್ರಸನ್ನಗೊಳ್ತಾನೆ ಮತ್ತು ಭಕ್ತರ ಎಲ್ಲ ದುಃಖಗಳನ್ನು ಕೂಡ ದೂರ ಮಾಡ್ತಾನೆ ಅಂತಲೇ ಹೇಳ್ಬೋದು. ಅದಕ್ಕಾಗಿಯೇ ಶನಿವಾರದಂದು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೀವು ದಾನ ಮಾಡಬೇಕಾಗತ್ತೆ. ನೋಡಿ, ಶನಿ ಮಹಾತ್ಮ ಕೊಡೋದಾದರೆ ತುಂಬಾ ಕೊಡ್ತಾನೆ. ಶನಿ ಮಹಾತ್ಮ ತುಂಬ ಕೆಟ್ಟೋನು ಅಂತ ಎಲ್ಲರೂ ಹೆದರ್ತಾ ಇರ್ತಾರೆ. ಖಂಡಿತ ಕೆಟ್ಟೋನಲ್ಲ ಶನಿ ಮಹಾತ್ಮ, ಅಷ್ಟು ಒಳ್ಳೇದು ಮಾಡ್ತಾನೆ. ಆದರೆ ನಾವು ತಪ್ಪು ಮಾಡಿದ್ರೆ ಮಾತ್ರ ಹೊಡೆತ ಕೊಡೋದು, ಇಲ್ಲ ಅಂತಂದರೆ ಶನಿ ಮಹಾತ್ಮನಷ್ಟು ಒಳ್ಳೆಯವರು ಯಾರೂ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಶನಿವಾರದ ದಿನ ನೀವು ಆದಷ್ಟು ಪಾದರಕ್ಷೆಗಳನ್ನು ದಾನ ಕೊಡೋದಾಗಲಿ, ಈ ರೀತಿಯಾಗಿ ಕಪ್ಪು ಛತ್ರಿಗಳನ್ನು, ಹೊದಿಕೆಗಳನ್ನು ದಾನ ಕೊಡಿ, ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಐದನೇ ರೆಮಿಡಿ ಅಂದರೆ ಲಾಸ್ಟ್ ರೆಮಿಡಿ ಯಾವುದು ಅನ್ನೋದಾದರೆ, ಶನಿವಾರದಂದು ಶನಿ ರಕ್ಷಾ ಸ್ತೋತ್ರವನ್ನು ಪಠಣೆ ಮಾಡಬೇಕಾಗತ್ತೆ. ಈ ದಿನ ಇದನ್ನು ಮಾಡೋದ್ರಿಂದ ಮಂಗಳಕರ ಮತ್ತು ಫಲಪ್ರದವೆಂದು ಪರಿಗಣಿಸಲಾಗತ್ತೆ. ಶನಿ ರಕ್ಷಾ ಸ್ತೋತ್ರವನ್ನು ಪಠಿಸುವ ಮೂಲಕ ಸಾಡೆ ಸಾತು ಧೈರ್ಯ ಮತ್ತು ಶನಿ ದೋಷದಿಂದ ಮುಕ್ತಿಗಾಗಿ ಶನಿದೇವರನ್ನು ಪ್ರಾರ್ಥಿಸಿ. ಶನಿದೇವರು ಇದರಿಂದ ಪ್ರಸನ್ನನಾಗ್ತಾನೆ ಮತ್ತು ಎಲ್ಲ ದುಃಖಗಳನ್ನು ತೆಗೆದುಹಾಕ್ತಾನೆ. ಅದೇ ರೀತಿಯಾಗಿ ನಿಮ್ಮ ಜಾತಕದಲ್ಲಿ ಶನಿ ದೋಷವಿದ್ದರೆ ಅದೂ ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು.
ಯಾರೆಲ್ಲ ಸಾಡೆ ಸಾತ್ ನಡೀತಾ ಇದೆ ತುಂಬಾ ಎದುರ್ಕೊತಾ ಇರ್ತಾರೆ, ನನಗೆ ಸಾಡೆ ಸಾತ್ ನಡೀತಾ ಇದೆ, ಇನ್ನು 7.5 ವರ್ಷ ನನಗೆ ಶನಿ ಕಾಟ ಇರುತ್ತೆ ಅಂತ ತುಂಬಾ ಹೆದರ್ತಾ ಇರ್ತಾರೆ. ಈ ಥರದವರು ಹೆದರೋದು ಬೇಡ. ನೀವು ಆದಷ್ಟು ನೀವು ಶನಿವಾರದ ದಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಾಗಲಿ, ಅಲ್ಲಿ ವೀಳ್ಯದೆಲೆಯನ್ನು ನೀವು ಅರ್ಪಣೆ ಮಾಡೋದಾಗಲಿ, ಅಥವಾ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ನೀವು ತೈಲಾಭಿಷೇಕ ಅಂದರೆ ಎಳ್ಳೆಣ್ಣೆ ಕೊಟ್ಟು ನೀವು ಅದರಿಂದ ತೈಲಾಭಿಷೇಕವನ್ನು ಮಾಡಿಸಿದ್ರೂ ಕೂಡ ಶನಿ ಮಹಾತ್ಮನ ಪ್ರಭಾವ ಅಂದರೆ ಶನಿ ದೇವರ ಕೃಪೆಗೆ ಪಾತ್ರರಾಗ್ತೀರಾ ಅಂತಲೇ ಹೇಳ್ಬೋದು. ನಾವು ಶನಿ ಮಹಾತ್ಮ ಅಂದ ತಕ್ಷಣ ತುಂಬಾ ಹೆದರ್ಕೊಂಡು ಎಲ್ಲರೂ ಏನೋ ಆಗೋಗಿದೆ, ನನಗೆ ತುಂಬಾ ಕಷ್ಟ ಬರುತ್ತೆ ಅಂತ ಅವರೇ ಹೆದರ್ಕೊಂಡು ಹೆದರ್ಕೊಂಡೆ ಅರ್ಧ ಕಷ್ಟ ಪಟ್ಕೊತಾ ಇರ್ತಾರೆ. ಆದರೆ ಈ ರೀತಿಯಾಗಿ ಮಾಡೋದ್ರಿಂದ 5 ರೆಮಿಡೀಸ್ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವ್ದು ಯಾವ್ದು ಆಗುತ್ತೋ ಅದನ್ನು ಮಾಡ್ತಾ ಬನ್ನಿ, ಖಂಡಿತ ಶನಿದೇವರು ನಿಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.